ಉತ್ತಮ ಆರೋಗ್ಯಕ್ಕಾಗಿ ಸುವಿಧಾ ಆಸ್ಪತ್ರೆ ಆರಂಭ.
I don't ever slow up, no I don't take shit. I got no love for the fakeness. If you wanna play tough,
ಎಲ್ಲ ಕಾಯಿಲೆಗಳಿಗೆ ಇಲ್ಲಿ ಸೂಕ್ತ ಚಿಕಿತ್ಸೆ ಲಭ್ಯ. ಆರೋಗ್ಯವೇ ಭಾಗ್ಯ ಅಂತಾರೆ. ಇಂದಿನ ದಿನಗಳಲ್ಲಿ ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳೋದೇ ಸವಾಲಾಗಿದೆ. ಗ್ರಾಮೀಣ ಭಾಗದವರಿಗೂ ಉತ್ತಮ ಆರೋಗ್ಯ ನೀಡಲು ಲೋಕಾಪುರದಲ್ಲಿ ಆರಂಭವಾಗಿದೆ ಹೈಟೆಕ್ ಆಸ್ಪತ್ರೆ. ಜುಲೈ ಎರಡರಂದು ಸುವಿಧಾ ಆಸ್ಪತ್ರೆ ಲೋಕಾರ್ಪಣೆಗೊಂಡಿದೆ. ಹೆರಿಗೆ ಮತ್ತು ಸ್ತ್ರೀರೋಗ ಚಿಕಿತ್ಸೆಗಾಗಿ ಬೆಸ್ಟ್ ಆಸ್ಪತ್ರೆ ಅಂದ್ರೆ ಅದು ಸುವಿಧಾ ಆಸ್ಪತ್ರೆ. ಜೊತೆಗೆ ಹೃದಯ ಸಂಬಂಧಿ, ನರ ಸಂಬಂಧಿ, ಉಸಿರಾಟ, ಸಕ್ಕರೆ ಕಾಯಿಲೆ, ಕಿಡ್ನಿ ಸಮಸ್ಯೆ ಸೇರಿ ಹಲವಾರು ರೋಗಗಳಿಗೆ ಇಲ್ಲಿ ಚಿಕಿತ್ಸೆ ಲಭ್ಯ.
ಲೋಕಾಪುರ್ ವಿಭಾಗದಲ್ಲಿ ಸುತ್ತಮುತ್ತಲಿನ ಹಳ್ಳಿಗಳಿಗೆ ಒಂದು ಉಪಯುಕ್ತವಾದ ಸುಸಜ್ಜಿತವಾದ ಹೆರಿಗೆ ಹಾಗೂ ಹೃದಯ ಸಂಬಂಧಿತ ಹಾಗೂ ಸಕ್ಕರೆ ಕಾಯಿಲೆ ಮತ್ತು ಕಿಡ್ನಿ ಕಾಯಿಲೆ ಇನ್ನು ಮುಂತಾದ ಹಲವಾರು ಕಾಯಿಲೆಗಳಿಗೆ ಉತ್ತಮ ಚಿಕಿತ್ಸೆಯನ್ನು ನೀಡಲು ನಮ್ಮ ಆಸ್ಪತ್ರೆಯನ್ನು ಜುಲೈ ಎರಡನೇ ತಾರೀಕಿನಂದು ಉದ್ಘಾಟನೆ ಮಾಡಿದ್ದೇವೆ. ಹಾಗೂ ಸುತ್ತಮುತ್ತಲಿನ ಹಳ್ಳಿಯ ಜನರಿಗೆ ಎಮರ್ಜೆನ್ಸಿ ಸರ್ವಿಸ್ ಕೊಡಬೇಕೆಂದು ನಮ್ಮ ಇಚ್ಛೆ ಇತ್ತು. ಅದಂತ ಅದರಂತೆ ನಾವು ಇಲ್ಲಿ ಎಲ್ಲರಿಗೂ ಅನುಕೂಲ ಆಗುವ ರೀತಿಯಲ್ಲಿ ಒಂದು ಒಳ್ಳೆಯ ಸುಸಜ್ಜಿತ ಹಾಗೂ ಅತ್ಯುತ್ತಮ ತಂತ್ರಜ್ಞಾನವುಳ್ಳ ಎಲ್ಲ ವ್ಯವಸ್ಥೆಗಳನ್ನು ಕಲ್ಪಿಸಿಕೊಟ್ಟಿದ್ದೇವೆ.
ಸ್ತ್ರೀರೋಗ ವಿಭಾಗದಲ್ಲಿ ನುರಿತ ತಜ್ಞ ವೈದ್ಯರು ದಿನದ ಇಪ್ಪತ್ನಾಲ್ಕು ಗಂಟೆಯೂ ಸೇವೆಗೆ ಸಿಗ್ತಾರೆ. ಯಾವುದೇ ತುರ್ತು ಸಂದರ್ಭದಲ್ಲೂ ನೆರವಾಗ್ತಾರೆ. ನಾರ್ಮಲ್ ಹೆರಿಗೆ, ಅಪಾಯಕಾರಿ ಹೆರಿಗೆ, ಸಿಸೇರಿಯನ್ ಹೆರಿಗೆ, ಬಂಜೆತನ ಚಿಕಿತ್ಸೆ ಸೇರಿದಂತೆ ಸ್ತ್ರೀ ಸಂಬಂಧಿ ಕಾಯಿಲೆಗಳಿಗೆ ಇಲ್ಲಿ ಉತ್ತಮ ಚಿಕಿತ್ಸೆ ನೀಡಲಾಗುತ್ತೆ. ಸುಸಜ್ಜಿತ ಬೆಡ್ಗಳು, ಸ್ವಚ್ಛ ಸುಂದರ ಆಸ್ಪತ್ರೆಯ ಆವರಣವಿದೆ. ಹೈಟೆಕ್ ತಂತ್ರಜ್ಞಾನಗಳನ್ನು ಅಳವಡಿಸಲಾಗಿದೆ. ಆಪರೇಷನ್ ಥಿಯೇಟರ್, ಔಷಧಾಲಯ, scanning, laparoscopy, two D echo, ಇಸಿಜಿಯಂತಹ ಸೌಲಭ್ಯಗಳಿವೆ.
ಇಲ್ಲಿ ಸು Suvidha Hospital ಲೋಕಾಪುರದಲ್ಲಿ ನೂತನವಾಗಿ ಓಪನಿಂಗ್ ಆಗಿದ್ದ ಹಾಸ್ಪಿಟಲ್. ಇಲ್ಲಿ ಇಂಟರ್ನಲ್ ಮೆಡಿಸಿನ್ ಹಾಗೂ ಗೈನಕಾಲಜಿ ಡಿಪಾರ್ಟ್ಮೆಂಟ್ ಅವ್ ಫೆಸಿಲಿಟೀಸ್ ಅವೈಲಬಲ್ ಇದ್ದಾವೆ. ಹೆರಿಗೆ ಮತ್ತು ಸ್ತ್ರೀರೋಗ ವಿಭಾಗದಲ್ಲಿ ಪೇಷಂಟ್ಗಾಗಿ normal delivery, caesarean delivery, instrumental delivery, epidural ಇವೆಲ್ಲ ಸೌಲಭ್ಯಗಳು ಅವೈಲೇಬಲ್ ಇದೆ. ಅದರ ಜೊತೆಗೆ ಗರ್ಭಚೀಲ, ಅದರ ಸಮಸ್ಯೆಗಳು, ಅದಕ್ಕೆ ಬೇಕಾಗಿರೋ ಆಪ್ರೇಷನ್ದು ಎಲ್ಲ ಫೆಸಿಲಿಟೀಸ್ ಅವೈಲೇಬಲ್ ಇದ್ದಾವೆ. ಅದರ ಜೊತೆ ಲ್ಯಾಪ್ರೋಸ್ಕೋಪಿ, ಸ್ಕ್ಯಾನಿಂಗ್ ಮತ್ತು ಬಂಜೆತನ ಅದರ ಟ್ರೀಟ್ಮೆಂಟ್ದು ಎಲ್ಲ ಸೌಲಭ್ಯಗಳು ಅವೈಲೇಬಲ್ ಇದ್ದಾವೆ.
ಕೇವಲ ನಗರ ಭಾಗದಲ್ಲಷ್ಟೇ ಕಾಣುವಂತಿದ್ದ ಹೈಟೆಕ್ ಆಸ್ಪತ್ರೆಯನ್ನು ಮೀರಿಸುವಂತಹ ಅತ್ಯಾಧುನಿಕ ಚಿಕಿತ್ಸಾ ಸಲಕರಣೆಗಳು ಇಲ್ಲಿವೆ. ಲೋಕಾಪುರ ಭಾಗದ ಜನರಿಗೆ ಉತ್ತಮ ಆರೋಗ್ಯ ಕಲ್ಪಿಸಬೇಕೆಂಬ ಉದ್ದೇಶವೇ ಇಲ್ಲಿನ ವೈದ್ಯರದ್ದು. ನುರಿತ ವೈದ್ಯರು, ಪ್ರೀತಿಯಿಂದ ಕಾಳಜಿ ಮಾಡುವ ಸಿಬ್ಬಂದಿಗಳು ಇಲ್ಲಿದ್ದಾರೆ. ಎಂತಹದ್ದೇ ತುರ್ತು ಸಂದರ್ಭದಲ್ಲೂ ಅನಾರೋಗ್ಯಕ್ಕೆ ಪಕ್ಕಾ ಚಿಕಿತ್ಸೆ ಇಲ್ಲಿದೆ. ಬೆಳಗಾಂ ರೋಡ್ನ ಲೋಕಾಪುರ ಪಟ್ಟಣದ ಶಾಂತಿ ಗ್ರ್ಯಾಂಡ್ ಹೋಟೆಲ್ ಮೇಲಿರುವ ಪರಮಾನಂದ ಕಾಂಪ್ಲೆಕ್ಸ್ನ ಫಸ್ಟ್ ಫ್ಲೋರ್ನಲ್ಲಿ ಈ ಆಸ್ಪತ್ರೆ ಇದೆ. ಹೆಚ್ಚಿನ ಮಾಹಿತಿಗಾಗಿ ಆರು ಮೂರು ಆರು ಎರಡು ಐದು ಆರು ನಾಲ್ಕು ಒಂಬತ್ತು ಏಳು ಮೂರಕ್ಕೆ ಸಂಪರ್ಕಿಸಿ. Run TV News, Lokapur.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.